ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಒಮ್ಮೆ ಒಂದು ಊರಿನಲ್ಲಿ ಮಹಾಧನಿಕನೊಬ್ಬನಿದ್ದ. ಅಪಾರ ಹಣ ಅಂತಸ್ತು ಇದ್ದುದರಿಂದ ಅಹಂಕಾರದಿಂದ ದುರಹಂಕಾರದಿಂದ ಬೀಗುತ್ತಿದ್ದ. ಅವನ ಅನೈತಿಕ ಕಾರ್ಯಗಳಿಂದ ಮತ್ತು ದುಶ್ಚಟಗಳಿಗೆ ಅವನು ತುತ್ತಾಗಿ ಹಾಸಿಗೆ ಹಿಡಿಯಬೇಕಾದ ಪರಿಸ್ಥಿತಿ ಬಂತು. ಎಷ್ಟೇ ಚಿಕಿತ್ಸೆಯನ್ನ ಪಡೆದರೂ ಕೂಡ ಅವನ ಕಾಯಿಲೆ ವಾಸಿಯಾಗಲಿಲ್ಲ. ಅವನಿಗೆ ಆತ್ಮದ ಚಿಂತೆಯೂ ಇರಲಿಲ್ಲ. ಅಂತಹ ಮೂರ್ಖ ಧನಿಕನ ಬಗ್ಗೆ ಸಂತ ಬ್ರಿಜಿತಮ್ಮನವರು ಅನುಕಂಪ ತಾಳಿ ಅವನು ಬದಲಾಗಬೇಕೆಂದು ಪ್ರಾರ್ಥಿಸಿದರು. ಹೀಗೆ ಸಂತ ಬ್ರಿಜಿತಮ್ಮ ಪ್ರಾರ್ಥಿಸುತ್ತಿರುವಾಗ ಪ್ರಭು ಯೇಸು ಕ್ರಿಸ್ತರು ಸಂತ ಬ್ರಿಜಿತಮ್ಮಳಿಗೆ ದರ್ಶನವನ್ನು ಕೊಟ್ಟು ಹೀಗೆ ಹೇಳುತ್ತಾರೆ, ನೀನು ಒಬ್ಬ ಗುರುಗಳ ಬಳಿಗೆ ಹೋಗಿ ಅವನ ಸ್ಥಿತಿಯನ್ನ ವಿವರಿಸು. ಗುರುಗಳು ಅವನಿಗೆ ಒಳ್ಳೆಯ ಪ್ರಬೋಧನೆಯನ್ನ ನೀಡಿ ಅವನ ಮನಸ್ಸನ್ನ ಬದಲಾಯಿಸಲಿ ಎಂದರು. ಆದರೆ ಧನಿಕ ಗುರುಗಳ ಬೋಧನೆಗೆ ಕಿವಿಗೊಡದೆ ಗುರುಗಳು ಹೇಳಿದ್ದನ್ನೆಲ್ಲ ಗಾಳಿಗೆ ತೂರಿಬಿಟ್ಟ. ಹೀಗೆ ಮತ್ತೊಮ್ಮೆ ಪ್ರಭು ಯೇಸು ಕ್ರಿಸ್ತರು ಸಂತ ಬ್ರಿಜಿತಮ್ಮಳಿಗೆ ಕಾಣಿಸಿಕೊಂಡು ಪುನಃ ಗುರುಗಳನ್ನ ಅವನ ಬಳಿಗೆ ಕಳುಹಿಸುವಂತೆ ಹೇಳಿದರು. ಗುರುಗಳು ಅವನಿಗೆ ಎಷ್ಟೇ ಬುದ್ಧಿವಾದ ಹೇಳಿದರೂ ಅವನು ಅವರ ಮಾತಿಗೆ ಕಿಂಚಿತ್ತು ಬೆಲೆಯನ್ನ ಕೊಡಲೇ ಇಲ್ಲ. ಆ ದುಷ್ಟ ವ್ಯಕ್ತಿ ಏಳು ಪಿಶಾಚಿಗಳ ವಶವಾಗಿದ್ದಾನೆ. ಮನ ತಿರುಗಿ ತನ್ನ ಪಾಪಗಳಿಗೆ ಕ್ಷಮೆಯನ್ನು ಬೇಡಿದರೆ ಮಾತ್ರ ಅವನು ಎಲ್ಲಾ ದುಷ್ಟ ಶಕ್ತಿಗಳಿಂದ ಪಾರಾಗುವನು, ಪಾಪಕ್ಷಮೆಯನ್ನ ಅವನು ಪಡೆಯುವನು ಎಂದು ಮತ್ತೊಮ್ಮೆ ಪ್ರಭು ಯೇಸು ಸಂತ ಬ್ರಿಜಿತಮ್ಮಳಿಗೆ ಹೇಳುತ್ತಾರೆ. ಕೊನೆಗೆ ಸಂತರಿಂದ ಪ್ರೇರಿತರಾದ ಗುರುಗಳು ಆ ಧನಿಕನ ಬಳಿಗೆ ಹೋಗುತ್ತಾರೆ. ಆಗ ಮನಮುಟ್ಟುವಂತೆ ಪಾಪದ ಬಗ್ಗೆ ಅವನಿಗೆ ವಿವರಿಸುತ್ತಾರೆ. ಆಗ ಅವನಿಗೆ ಜ್ಞಾನೋದಯವಾಯಿತು. ಅವನು ಹೇಳುತ್ತಾನೆ, ಗುರುಗಳೇ, ನಾನು ಪಾಪ ನಿವೇದನೆ ಮಾಡಿ ಅರವತ್ತು ವರ್ಷಗಳು ಕಳೆದಿವೆ. ನನ್ನ ಬದುಕನ್ನ ಬದಲಾಯಿಸಿಕೊಳ್ಳಲು ಮನಸ್ಸೇ ಬರಲಿಲ್ಲ. ನಾನೊಬ್ಬ ಪಿಶಾಚಿ, ನಾನೊಬ್ಬ ಗುಲಾಮ. ಇಷ್ಟು ದಿನ ಈ ಒಂದು ಐಶ್ವರ್ಯದ ವಶದಲ್ಲಿದ್ದೆ. ಆದ್ದರಿಂದ ನೀವು ನನಗೋಸ್ಕರ ಪ್ರಾರ್ಥಿಸಿರಿ ಎನ್ನುತ್ತಾ ಪಾಪಕ್ಷಮೆಯನ್ನ ಅವನು ಪಡೆದುಕೊಂಡ. ಗುರುಗಳು ಪಾಪಕ್ಷಮೆ ಕೊಟ್ಟು ಬಲಿಪೂಜೆಯಲ್ಲಿ ಭಾಗವಹಿಸಲು ಅವನನ್ನು ಆಹ್ವಾನಿಸುತ್ತಾರೆ ಹಾಗೂ ಬಲಿಪೂಜೆಯಲ್ಲಿ ಪರಮಪ್ರಸಾದವನ್ನು ಸ್ವೀಕರಿಸುತ್ತಾನೆ. ನಂತರ ಎಲ್ಲ ದುಷ್ಟ ಬಂಧನಗಳಿಂದ ಅವನು ವಿಮೋಚನೆಗೊಂಡು ಅವನು ಬದುಕಿದ್ದು ಒಂದು ವಾರ ಮಾತ್ರ. ತದಾದ ಮೇಲೆ ನಂಬಿಕೆಯಿಂದ ಅವನು ನಿಶ್ಚಿಂತೆಯಿಂದ ಪ್ರಾಣ ಬಿಡುತ್ತಾನೆ. ಮುಂದೆ ಅವನ ಆತ್ಮ ಶುದ್ಧೀಕರಣ ಸ್ಥಳದಲ್ಲಿ ಇರುವಾಗ ಪ್ರಭು ಯೇಸು ಕ್ರಿಸ್ತರು ಸಂತ ಬ್ರಿಜಿತಮ್ಮಳಿಗೆ ಕಾಣಿಸಿಕೊಂಡು ಈ ರೀತಿ ಹೇಳುತ್ತಾರೆ, ಮಗಳೇ, ಈ ಧನಿಕ ವ್ಯಾಕುಲ ಮಾತೆಯ ಮೇಲೆ ಇಟ್ಟಿದ್ದ ವಿಶ್ವಾಸವೇ ಅವನನ್ನು ನರಕದಿಂದ ಪಾರು ಮಾಡಲು ಸಿದ್ಧವಿದೆ. ಆದ್ದರಿಂದ ನೀನು ಮತ್ತೊಮ್ಮೆ ಮಾತೆ ಮರಿಯಳಲ್ಲಿ ಪ್ರಾರ್ಥಿಸು, ವ್ಯಾಕುಲ ಮಾತೆ ಈ ವ್ಯಕ್ತಿಯನ್ನ ರಕ್ಷಿಸಲಿ ಎಂದು ಪ್ರಾರ್ಥಿಸು ಎಂದು ಕೇಳಿಕೊಳ್ಳುತ್ತಾರೆ. ವ್ಯಾಕುಲ ದೇವ ಮಾತೆಯ ಮೇಲಿನ ಭಕ್ತಿ ಅತ್ಯಂತ ಶ್ರೇಷ್ಠವಾದುದು. ಪ್ರಿಯ ಸಹೋದರ ಸಹೋದರಿಯರೇ, ಯಾವ ವ್ಯಕ್ತಿ ವ್ಯಾಕುಲ ಮಾತೆಯ ಬಗ್ಗೆ ಧ್ಯಾನಿಸುತ್ತಾನೋ ಅವನು ಉಚಿತ ಅನುಗ್ರಹಗಳನ್ನ ಹೊಂದಬಹುದಾಗಿದೆ. ಬನ್ನಿ, ನಾವು ಕೂಡ ವ್ಯಾಕುಲ ಮಾತೆಯನ್ನ ಧ್ಯಾನಿಸುತ್ತಾ ಆಕೆಯ ಕೃಪಾವರಗಳಿಗಾಗಿ ಭಕ್ತಿಯಿಂದ ಜಪಸರವನ್ನ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.